ಗುಜರಾತ್ ನಗರದಲ್ಲಿ ಸಂಜೆ ಸಮಯ ಆಗಿದ್ದರಿಂದ ಜನಸಂದಣಿ ಹೆಚ್ಚಾಗಿತ್ತು. ಆ ಮಾರ್ಕೆಟ್ನಲ್ಲಿ ಜನಸಾಗರ ತುಂಬಿ ತುಳುಕುತ್ತಿತ್ತು. ವ್ಯಾಪಾರಸ್ಥರೆಲ್ಲರೂ ಜನರನ್ನು ತಮ್ಮೆಡೆ ಸೆಳೆಯುತ್ತಿದ್ದರು. ಇನ್ನು ಅಲ್ಲಿ ರಸ್ತೆ ಪಕ್ಕದಲ್ಲಿದ್ದ ಪಾನಿಪುರಿ ಅಂಗಡಿ ಬಳಿ ಒಬ್ಬ ಮಹಿಳೆಯೊಬ್ಬಳು ನಿಂತಿದ್ದಳು. ಅವಳು ಕನ್ನಡಕ ಹಾಕಿಕೊಂಡು ಸಾಧಾರಣ ಸೀರೆಯುಟ್ಟು ಆಕೆ ತಲೆಯ ಮೇಲೆ ಸೆರಗು ಹಾಕಿಕೊಂಡು ನಿಂತಿದ್ದರು. ಆಕೆ ನೋಡುವುದಕ್ಕೆ ಮಾರ್ಕೆಟಿಗೆ ಬಂದ ಸಾಮಾನ್ಯ ಜನರಲ್ಲಿ ಒಬ್ಬರಂತಿದ್ದರು. ಆದರೆ ಆಕೆ ನಗರದ ಕಲೆಕ್ಟರ್ ಎಂದು ಯಾರಿಗೂ ಗೊತ್ತಿರಲಿಲ್ಲ. ಪ್ರಜೆಗಳ ಸಮಸ್ಯೆಗಳನ್ನು ತಿಳಿಯಲು ಮತ್ತು ಅವರ ಜೀವನವನ್ನು ಹತ್ತಿರದಿಂದ ಗಮನಿಸಲು ಮಾರುವೇಷದಲ್ಲಿ ಆಕೆ ಅಲ್ಲಿಗೆ ಬಂದಿದ್ದರು ಎಂದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇನ್ನು ಆ ಮೇಡಂ ಪಾನಿಪುರಿ ಅಂಗಡಿಯ ಬಳಿ ಹೋಗಿ, ಅಣ್ಣ, ನನಗೆ ಒಂದು ಪ್ಲೇಟ್ ಪಾನಿಪುರಿ ಕೊಡಿ, ಸ್ವಲ್ಪ ಖಾರ ಇರಲಿ ಎಂದು ಹೇಳುತ್ತಾರೆ. ಪಾನಿಪುರಿ ಮಾರುವವ ನಗು ನಗುತ್ತಾ ಓಕೆ ಮೇಡಮ್ ಎಂದು ಒಂದು ಸ್ವಲ್ಪ ಖಾರವನ್ನು ಹೆಚ್ಚಾಗಿ ಹಾಕಿ ಪಾನಿಪುರಿ ಕೊಡುತ್ತಾನೆ. ಪಾನಿಪುರಿ ತಿಂದ ಮೇಲೆ ಆ ಮಹಿಳೆ ಪಾನಿಪುರಿ ತುಂಬಾ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಕೊಡಿ ಎಂದು ಕೇಳುತ್ತಾರೆ. ಆಕೆ ಪಾನಿಪುರಿ ಮಾರುವವನ ಕಷ್ಟವನ್ನು ಮತ್ತು ಆತನ ನಿಷ್ಠೆಯನ್ನು ಗಮನಿಸುತ್ತಾರೆ. ಆದರೆ ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಅಲ್ಲಿರುವ ವಾತಾವರಣ ಒಂದೇ ಸಲ ಬದಲಾಗಿ ಹೋಗಿತ್ತು. ನಾಲ್ಕು ಜನ ಪೊಲೀಸರು ತಮ್ಮ ಗಾಡಿಗಳಲ್ಲಿ ಅಲ್ಲಿಗೆ ಬರುತ್ತಾರೆ. ಆದರೆ ಅವರ ಬಟ್ಟೆಗಳು ಸಂಪೂರ್ಣ ಧೂಳಿನಿಂದ ತುಂಬಿತ್ತು. ಅವರು ಬಂದಿದ್ದು ಅಲ್ಲಿದ್ದವರಿಗೆ ಭಯಂಕರವಾದ ರೌಡಿಗಳು ಬಂದ ಹಾಗೆ ಅನಿಸಿತು. ಆ ಪೊಲೀಸರಲ್ಲಿ ಒಬ್ಬರು ಪಾನಿಪುರಿ ಗಾಡಿಯ ಬಳಿ ಬಂದು, ಓಯ್, ಎಷ್ಟು ಸಲ ಹೇಳಿಲ್ಲ ನಿನಗೆ ರಸ್ತೆಯ ಮೇಲೆ ಗಾಡಿಯನ್ನು ಇಟ್ಕೊಳ್ಬೇಡ ಎಂದು? ಆದರೆ ನೀನು ಆ ಮಾತನ್ನು ಕೇಳದೆ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡ್ತಿದ್ದೀಯಾ, ಎಷ್ಟು ಧೈರ್ಯ ನಿನಗೆ ಎಂದು ಪಾನಿಪುರಿ ಮಾರುವವನನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಾರೆ. ಆಗ ಪಾನಿಪುರಿ ಮಾರುತ್ತಿದ್ದವನು, ಸರ್, ನಾವು ಬಡವರು, ನಮ್ಮ ಕುಟುಂಬ ನೋಡಿಕೊಳ್ಳಲು ಪಾನಿಪುರಿ ಮಾರಲೇಬೇಕು, ದಯಮಾಡಿ ನಮ್ಮನ್ನು ಬಿಟ್ಟು ಬಿಡಿ ಸರ್ ಎಂದು ಕೈಜೋಡಿಸಿ ಅಳುತ್ತಾ ಬೇಡಿಕೊಳ್ಳುತ್ತಾನೆ. ಆದರೆ ಆ ಪೊಲೀಸ್ ಮಾತ್ರ ಅವರ ಮಾತನ್ನು ಕೇಳುವುದಕ್ಕೆ ರೆಡಿ ಇರಲಿಲ್ಲ. ಆತ ಇನ್ನೂ ಮಾತು ಪೂರ್ತಿ ಮಾಡುವ ಮೊದಲೇ ಒಂದೇ ಬಾರಿಗೆ ತನ್ನ ಬೂಟು ಧರಿಸಿದ್ದ ಕಾಲಿನಿಂದ ಪಾನಿಪುರಿಯ ಬಂಡಿಯನ್ನು ಒದೆಯುತ್ತಾರೆ. ಪಾನಿಪುರಿಗಳೆಲ್ಲವೂ ಅದರಿಂದ ರಸ್ತೆ ಪಾಲಾದವು. ಇದ್ದಕ್ಕಿದ್ದಂತೆ ಆಕಸ್ಮಿಕವಾಗಿ ನಡೆದ ಈ ಘಟನೆಯಿಂದ ಅಲ್ಲಿರುವ ಜನರೆಲ್ಲರೂ ಗುಂಪುಗೂಡಿದರು. ಆದರೆ ಯಾರೂ ಕೂಡ ಪೊಲೀಸರನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ. ಮತ್ತೊಂದು ಕಡೆ ಅಲ್ಲಿಯೇ ಇದ್ದ ಮೇಡಂ ಮಾತ್ರ ಈ ದೃಶ್ಯವನ್ನು ನೋಡಿ ಜೋರಾಗಿ ಮಾತಾಡುತ್ತಾ, ಸರ್, ಇದೇನಿದು, ನಿಮ್ಮ ಪದ್ಧತಿ ಸರಿಯಿಲ್ಲ, ಒಬ್ಬ ಬಡವನ ಹೊಟ್ಟೆ ಮೇಲೆ ಹೊಡೆಯುವುದು ಏಕೆ, ಇದೇನಾ ನಿಮ್ಮ ಡ್ಯೂಟಿ ಎಂದು ಪ್ರಶ್ನಿಸುತ್ತಾರೆ. ಇದರಿಂದ ಆ ಪೊಲೀಸ್ ಆಕೆಯನ್ನ ಮೇಲಿಂದ ಕೆಳಗಿನವರೆಗೂ ದಿಟ್ಟಿಸಿ ನೋಡಿ ಹೀಗೆ ಹೇಳುತ್ತಾರೆ, ಓಹೋ, ಬಂದಿದ್ದಾಳೆ ನೋಡಿ ಚಕೋರಿ, ದೊಡ್ಡ ಸಮಾಜ ಸೇವಕಿ ಎಂದು ಹೇಳುತ್ತಾ, ಮೇಡಮ್, ಅಸಲು ನಮ್ಮ ಡ್ಯೂಟಿಯ ಬಗ್ಗೆ ಮಾತನಾಡಲು ನೀವು ಯಾರು? ಮೊದಲು ನೀವು ಮನೆಗೆ ಹೊರಡಿ, ಇದು ನಮಗೆ ಸಂಬಂಧಪಟ್ಟ ವ್ಯವಹಾರ, ನಿಮಗೆ ಯಾವುದೇ ಸಂಬಂಧವಿಲ್ಲ ಎಂದರು. ಆದರೆ ಆಕೆ ಎದೆಗುಂದಲಿಲ್ಲ. ಇನ್ನಷ್ಟು ಜೋರಾಗಿ, ಯಾವ ಕಾನೂನು ಹೇಳಿದೆ ಹೀಗೆ ಮಾಡಿ ಎಂದು, ಬಡವರ ಮೇಲೆ ಅಧಿಕಾರ ಚಲಾಯಿಸುವುದು ಯಾವ ನ್ಯಾಯ ಎಂದು ಕೇಳಿದರು. ಆಕೆ ಎದುರುತ್ತರವಾಗಿ ಮಾತಾಡಿದ್ದು ಪೊಲೀಸರಿಗೆ ಇಷ್ಟವಾಗಲಿಲ್ಲ. ಕೋಪ ಬಂದ ಪೊಲೀಸ್ ಆಕೆಯ ಕೆನ್ನೆಗೆ ಜೋರಾಗಿ ಹೊಡೆದರು. ಆಕೆ ಯಾರೆಂದು ತಿಳಿಯದೆ ಹೊಡೆಯುತ್ತಾನೆ. ಆಗ ಅಲ್ಲಿ ಸಂಪೂರ್ಣ ನಿಶಬ್ದ ಆವರಿಸುತ್ತದೆ. ಏಕೆಂದರೆ ಪೊಲೀಸರ ಹೊಡೆತಕ್ಕೆ ಜೋರಾಗಿ ಶಬ್ದ ಬಂದಿದ್ದು ಅಲ್ಲದೆ ಆಕೆಯ ಕನ್ನಡಕ ನೆಲಕ್ಕೆ ಬಿದ್ದಿತ್ತು.
ಆಕೆ ಕೆನ್ನೆ ಕೆಂಪಾಯಿತು. ಏಕಾಏಕಿ ಆ ಮಹಿಳೆಯ ಮೇಲೆ ಕೈ ಮಾಡಿದ್ದನ್ನು ಎಲ್ಲರೂ ನೋಡುತ್ತಾರೆ. ಆದರೆ ಪೊಲೀಸರು ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ನಮ್ಮನ್ನು ಪ್ರಶ್ನೆ ಮಾಡುವಷ್ಟು ಧೈರ್ಯವೇ ನಿನಗೆ, ನಡಿ ಸ್ಟೇಷನ್ಗೆ ಎಂದು ಆಕೆಯ ಕೈ ಹಿಡಿದು ಎಳೆಯಲು ಪ್ರಯತ್ನಿಸಿದರು. ಇನ್ನೂ ಆಗಲೇ ಆಕೆ ನಿಜ ಹೇಳಬೇಕೆಂದುಕೊಂಡರು. ಆದರೆ ಮತ್ತೆ ಆಲೋಚಿಸಿದರು. ನಾನು ನಿಜ ಹೇಳಿದರೆ ಇವರು ಭಯ ಬಿದ್ದು ಇಲ್ಲಿಂದ ಓಡಿ ಹೋಗುತ್ತಾರೆ. ಆದರೆ ಹಾಗೆ ಆಗೋದಿಕ್ಕೆ ನಾನು ಬಿಡೋದಿಲ್ಲ. ಇವರು ಇಲ್ಲಿ ಏನೇನು ಕೃತ್ಯಗಳನ್ನು ಮಾಡುತ್ತಾರೆ ಎಂದು ನಾನು ನೋಡಬೇಕು ಎಂದು ಆಕೆ ಸುಮ್ಮನೆ ಇದ್ದರು. ಪೊಲೀಸರು ಆಕೆಗೆ ಬೇಡಿ ಹಾಕಿ ಜೀಪ್ ಒಳಗೆ ಕೂರಿಸಿದರು. ದಾರಿಯಲ್ಲಿ ಹೋಗಬೇಕಾದರೆ ಜೀಪಲ್ಲಿ ಪೊಲೀಸರು ಮತ್ತಷ್ಟು ಆಕೆಯನ್ನು ಹೀಯಾಳಿಸುತ್ತಿದ್ದರು. ಈಕೆಯನ್ನು ನೋಡಿ, ಯಾವುದೋ ಶ್ರೀಮಂತರ ಕುಟುಂಬದಿಂದ ಓಡಿ ಬಂದವಳ ಹಾಗೆ ಕಾಣಿಸುತ್ತಿದ್ದಾಳೆ, ಯಾವನೋ ಬಡವನ ಜೊತೆ ಬಂದಿರಬೇಕು. ಆದ್ದರಿಂದಲೇ ಇವಳು ರಸ್ತೆ ಪಕ್ಕ ಪಾನಿಪುರಿ ತಿನ್ನುತ್ತಿದ್ದಳು. ಪಾನಿಪುರಿಯನ್ನು ತಿನ್ನೋದನ್ನು ಬಿಟ್ಟು ನಮಗೆ ಕ್ಲಾಸ್ ಹೇಳುವುದಕ್ಕೆ ಬರುತ್ತಾಳೆ. ಇವಳನ್ನು ಸ್ಟೇಷನ್ನಲ್ಲಿ ನೋಡಿಕೊಳ್ಳೋಣ ಎಂದು ಮಾತನಾಡುತ್ತಿದ್ದರು. ಇನ್ನು ಸ್ಟೇಷನ್ ಒಳಗೆ ಹೋದ ಬಳಿಕ ಆಕೆಯನ್ನು ಲಾಕಪ್ನೊಳಗೆ ಹಾಕಲಾಯಿತು. ಅಲ್ಲಿ ಈಗಾಗಲೇ ತುಂಬ ಜನ ಮಹಿಳಾ ಕೈದಿಗಳು ಇದ್ದರು. ಈಗಾಗಲೇ ಅವರಲ್ಲಿ ಒಬ್ಬಾಕೆ ಮಾತನಾಡುತ್ತಾ, ಅಕ್ಕ, ನಿಮ್ಮನ್ನೇಕೆ ಅರೆಸ್ಟ್ ಮಾಡಿ ತಂದಿದ್ದಾರೆ ಎಂದು ಕೇಳಿದಳು. ಆಗ ಮೇಡಂ ನಗುತ್ತಾ ಮೃದುವಾಗಿ, ನ್ಯಾಯ ಮಾತಾಡಿದ್ದಕ್ಕೆ ಎಂದರು. ಒಂದು ವೇಳೆ ಈಗ ನಾನು ನಿಜ ಹೇಳಿದರೆ ನನ್ನನ್ನು ಬಿಟ್ಟು ಬಿಡುತ್ತಾರೆ. ಆದರೆ ಹಾಗೆ ಆಗಬಾರದು. ಪೊಲೀಸರು ಸಾಮಾನ್ಯ ಜನರ ಬಳಿ ಹೇಗೆ ವ್ಯವಹರಿಸುತ್ತಾರೆ ಎಂದು ಮತ್ತು ತಮ್ಮ ಅಧಿಕಾರವನ್ನು ಹೇಗೆ ಬಳಸಿಕೊಳ್ಳುತ್ತಾರೆ ಎಂದು ತಿಳಿಯಬೇಕೆಂದು ಆಕೆ ಸತ್ಯ ಹೇಳಲಿಲ್ಲ. ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದರು. ಆಕೆಯ ಕಡೆ ಕೋಪದಿಂದ ನೋಡುತ್ತಾ, ಬಂದಿದ್ದಾಳೆ ನೋಡಿ ಮತ್ತೊಬ್ಬ ವೀರ ಮಹಿಳೆ, ದೊಡ್ಡ ಸಮಾಜ ಸೇವಕಿ, ಬಾಯಿಲ್ಲಿ ನಿನ್ನ ಸಹಿ ಹಾಕು, ನಾನು ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಬಂದಿದ್ದೆ ಎಂದು ಹೆದರಿಸುತ್ತಾರೆ. ಆಗ ಆಕೆ, ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ನಾನೇಕೆ ಸಹಿ ಹಾಕಬೇಕು, ನಾನು ಹಾಕುವುದಿಲ್ಲ ಎಂದು ಧೈರ್ಯದಿಂದ ಹೇಳುತ್ತಾಳೆ. ಇನ್ನಷ್ಟು ಕೋಪಗೊಂಡ ಆ ಇನ್ಸ್ಪೆಕ್ಟರ್, ನಿನಗೆ ಎಷ್ಟು ಧೈರ್ಯ, ಏಕೆ ನಿನಗೆ ಇಷ್ಟೊಂದು ಹಠ ಎಂದು ಪಕ್ಕದಲ್ಲಿರುವ ಕಾನ್ಸ್ಟೇಬಲ್ನ ಕರೆದು ಈಕೆಯನ್ನು ಒಳಗೆ ಕರೆದು ಇವಳಿಗೆ ತಿಳಿ ಹೇಳು ಎಂದು ಹೇಳಿದರು. ನಿಧಾನವಾಗಿ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗಿ ಬದಲಾಗಿತ್ತು. ಕಲೆಕ್ಟರ್ ಕಸ ಕೊಳೆತು ವಾಸನೆ ಬೀರುತ್ತಿರುವ ಲಾಕಪ್ನಲ್ಲಿ ಕುಳಿತಿದ್ದಾರೆ. ಲಾಕಪ್ಪಲ್ಲಿರುವ ಮತ್ತೊಬ್ಬ ಮಹಿಳೆ ಮಾತಾಡುತ್ತಾ, ಈ ದೇಶದಲ್ಲಿ ಬಡವನ ಸ್ಥಿತಿಯ ಬಗ್ಗೆ ಚಿಂತಿಸುವವರೇ ಇಲ್ಲ. ಪೊಲೀಸರು ನಮ್ಮನ್ನು ಮನುಷ್ಯರ ಹಾಗೆ ನೋಡುವುದಿಲ್ಲ. ನೋಡಿ ಮೇಡಮ್, ನಿಮ್ಮ ಬಳಿ ಹಣ ಅಥವಾ ನಿಮ್ಮ ಹಿಂದೆ ಯಾರಾದರೂ ದೊಡ್ಡವರು ಎನಿಸಿಕೊಂಡವರು ಇಲ್ಲದಿದ್ದರೆ ಈ ಪೊಲೀಸರು ನಿಮಗೆ ತೊಂದರೆ ಕೊಡುತ್ತಾರೆ ಎಂದು ಹೇಳಿದರು. ಇದರಿಂದ ಕಲೆಕ್ಟರ್ ಮೇಡಮ್ ತುಂಬ ಆಲೋಚಿಸುತ್ತಿದ್ದರು. ನಿಜವಾಗಿಯೂ ಈ ಪೊಲೀಸರು ಸಾಮಾನ್ಯ ಪ್ರಜೆಗಳ ಮೇಲೆ ಎಷ್ಟು ನೀಚವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಆದರೂ ಕೂಡ ನಾನು ಯಾರೆಂದು ಹೇಳಬಾರದು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡರು. ಸ್ವಲ್ಪ ಸಮಯದ ಬಳಿಕ ಆಕೆಯನ್ನ ಸ್ಟೇಷನ್ಗೆ ಎಳೆತಂದ ಇನ್ಸ್ಪೆಕ್ಟರ್ ಮತ್ತೆ ಇಬ್ಬರು ಕಾನ್ಸ್ಟೇಬಲ್ಗಳ ಜೊತೆ ಒಳಗೆ ಬಂದರು. ಆಕೆಯ ಕಡೆ ಕೋಪದಿಂದ ನೋಡುತ್ತಾ, ಇನ್ನೂ ನಿನ್ನ ಕೊಬ್ಬು ಇಳಿಯಲಿಲ್ಲವೇ, ನಡೆ ಸಹಿ ಹಾಕು ಎಂದು ಹೇಳುತ್ತಾರೆ. ಆದರೆ ಆಕೆ ಒಂದು ಸಾರಿ ಹೇಳಿದರೆ ಅರ್ಥವಾಗುವುದಿಲ್ಲವೇ, ನಾನು ಯಾವತ್ತೂ ತಪ್ಪು ಮಾಡಿಲ್ಲ, ನಾನು ಸಹಿ ಹಾಕಲ್ಲ ಎಂದರು.
ಈಗ ಇನ್ಸ್ಪೆಕ್ಟರ್ ಕೋಪ ನೆತ್ತಿಗೇರಿತು. ಪಕ್ಕದಲ್ಲಿರುವ ಕಾನ್ಸ್ಟೇಬಲ್ ಕಡೆ ಸನ್ನೆ ಮಾಡಿದರು. ತಕ್ಷಣವೇ ಅವರು ಆಕೆಯ ಜುಟ್ಟು ಹಿಡಿದು ಎಳೆದರು. ಇನ್ಸ್ಪೆಕ್ಟರ್ ಮಾತಾಡುತ್ತಾ, ಬಲವಂತವಾಗಿ ಆದರೂ ಸರಿ ಇವಳಿಂದ ಸಹಿ ಹಾಕಿಸಿ, ಇವಳು ತನ್ನನ್ನು ತಾನು ಯಾವುದೋ ಲೀಡರ್ ಎಂದು ಭಾವಿಸಿ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದಾಳೆ ಎನ್ನುತ್ತಾರೆ. ಇನ್ನು ಕಲೆಕ್ಟರ್ ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿದ್ದಾರೆ. ಕಾನ್ಸ್ಟೇಬಲ್ ಮಾತಾಡುತ್ತಾ, ಏನು ನ್ಯಾಯ ಬೇಕೇ ನಿನಗೆ? ಇಲ್ಲಿ ನಮ್ಮ ನ್ಯಾಯ ಬಿಟ್ಟರೆ ಮತ್ಯಾವ ನ್ಯಾಯವೂ ಇಲ್ಲ ಎಂದು ವ್ಯಂಗ್ಯವಾಗಿ ಹೇಳಿದರು. ಬಲವಂತವಾಗಿ ಸಹಿ ಹಾಕಿಸಲು ಪ್ರಯತ್ನಿಸಿದರು. ಆದರೆ ಅದು ಸಾಧ್ಯವಾಗಲಿಲ್ಲ. ಆಗ ಇನ್ಸ್ಪೆಕ್ಟರ್, ಈಕೆ ಎಷ್ಟು ಹೇಳಿದರೂ ಕೇಳುತ್ತಿಲ್ಲ, ನಮ್ಮ ಸ್ಟೈಲ್ನಲ್ಲಿ ಇವಳನ್ನು ವಿಚಾರಿಸಿ ಎಂದರು. ಇಬ್ಬರು ಕಾನ್ಸ್ಟೇಬಲ್ ಬಲವಂತವಾಗಿ ಕಲೆಕ್ಟರ್ ಮೇಡಂನನ್ನು ಎಳೆದುಕೊಂಡು ಹೋಗಿ ಸ್ಟೇಷನ್ ಹಿಂದಿರುವ ರೂಮಿನೊಳಗೆ ಜೋರಾಗಿ ತಳ್ಳಿದರು. ನಮ್ಮ ಲಾಠಿಯ ರುಚಿ ತೋರಿಸಬೇಕಾ ಎಂದು ದರ್ಪದಿಂದ ಕೇಳಿದರು. ಆದರೆ ಮೇಡಂ ಯಾವುದಕ್ಕೂ ಹೆದರದೆ ಧೈರ್ಯವಾಗಿದ್ದಾರೆ. ಇನ್ನು ಅದೇ ಸಮಯಕ್ಕೆ ಹೊರಗಡೆಯಿಂದ ಯಾರೋ ಬಂದ ಹಾಗೆ ಅನಿಸಿತು. ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಅವರು ಒಳಗಡೆ ಬಂದವರೇ ಕೋಪದಿಂದ, ಇಲ್ಲಿ ಏನಾಗುತ್ತಿದೆ ಎಂದು ಕೂಗಾಡಿದರು. ಆಗ ಅಲ್ಲಿದ್ದ ಇನ್ಸ್ಪೆಕ್ಟರ್ ಗಾಬರಿಯಿಂದ ಮಾತಾಡುತ್ತಾ, ಸರ್, ಈಕೆ ನಮ್ಮನ್ನ ವಿರೋಧಿಸುತ್ತಿದ್ದಾಳೆ, ನಮ್ಮ ಕೆಲಸಕ್ಕೆ ಅಡ್ಡ ಬರುತ್ತಾಳೆ, ನಾನೊಬ್ಬಳೇ ದೇಶೋದ್ಧಾರಕ್ಕೆ ಇರುವುದು ಎನ್ನುವ ದರ್ಪ ಈಕೆಗಿದೆ ಎಂದು ಹೇಳಿದರು. ಇದೆಲ್ಲ ನಿಜವೇನಾ ಎಂದು ಆ ಅಧಿಕಾರಿ ಆ ಕಡೆ ನೋಡಿದರು. ಆಕೆ ನೇರವಾಗಿ ಅಧಿಕಾರಿ ಕಡೆ ನೋಡುತ್ತಾ, ಸರ್, ನಿಮಗೆ ಕಾನೂನಿನ ಬಗ್ಗೆ ಅರಿವಿದ್ದರೆ ನಿಮಗೆ ತಿಳಿದಿರುತ್ತದೆ, ಯಾವುದೇ ತಪ್ಪು ಮಾಡದಿರುವ ಮಹಿಳೆಯನ್ನು ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈದು ಹಿಂಸೆ ಮಾಡುವುದು ಕಾನೂನು ಪ್ರಕಾರ ತಪ್ಪು ಎಂದು ನಿಮಗೆ ತಿಳಿದಿಲ್ಲವೇ ಎಂದು ಕೇಳಿದಳು. ಅಲ್ಲಿ ಕೆಲ ಸಮಯ ನಿಶಬ್ದವಾಗಿತ್ತು. ಆ ಅಧಿಕಾರಿ, ಏನಾಯಿತು, ಈಕೆ ಏನು ಮಾಡಿದ್ದಾಳೆಂದು ಇನ್ಸ್ಪೆಕ್ಟರ್ ಕಡೆ ನೋಡಿದರು. ಸರ್, ನಾವು ಈಕೆ ರಸ್ತೆಯ ಮೇಲೆ ಜಗಳ ಮಾಡಬೇಕಾದರೆ ಹಿಡಿದುಕೊಂಡೆವು. ಈಕೆ ಜನರನ್ನು ರೊಚ್ಚಿಗೆಬ್ಬಿಸಲು ಪ್ರಯತ್ನಿಸುತ್ತಿದ್ದಳು. ಅಲ್ಲದೆ ನಮ್ಮ ಕರ್ತವ್ಯಕ್ಕೂ ಕೂಡ ಅಡ್ಡಪಡಿಸುತ್ತಾಳೆ. ಆದ್ದರಿಂದಲೇ ಈಕೆಯನ್ನು ಅರೆಸ್ಟ್ ಮಾಡಬೇಕಾಗಿ ಬಂತು ಎಂದು ಹೇಳಿದರು. ಆಗ ಆ ಅಧಿಕಾರಿ ಒಂದು ಸಾರಿ ಒಳಗೆ ಇಣುಕಿ ನೋಡಿ ಜೋರಾಗಿ, ನೀವು ಏನನ್ನು ನಿರೂಪಿಸಲು ಸಾಧ್ಯ ಆಗದಿದ್ದರೆ ಒಬ್ಬ ಮಹಿಳೆಯನ್ನು ಇಷ್ಟು ಗಂಟೆಗಳ ಕಾಲ ಏಕೆ ಇಲ್ಲಿರಿಸಿದ್ದೀರಿ, ಬಿಟ್ಟು ಬಿಡಿ ಎಂದು ಹೇಳಿದರು. ಇದರಿಂದ ಇನ್ಸ್ಪೆಕ್ಟರ್ ಮುಖ ಬದಲಾಗಿತ್ತು. ಆದರೆ ಮೇಲಿನ ಅಧಿಕಾರಿಯ ಎದುರು ಏನನ್ನು ಹೇಳಲಾಗದೆ ಓಕೆ ಎಂದರು. ಇನ್ನು ಪೊಲೀಸರು ತಮ್ಮ ಕೋಪ ತೀರಿಸಿಕೊಳ್ಳಲು ತುಂಬ ಕೊಳೆಯಾಗಿರುವ ಒಂದು ಬ್ಲಾಂಕೆಟ್ ಮತ್ತು ತಿಂದು ಮಿಕ್ಕಿರುವ ಅನ್ನವನ್ನು ಆಕೆಗೆ ನೀಡುತ್ತಾರೆ. ಆದರೆ ಮೇಡಂ ಮಾತ್ರ ಕೋಪ ಬರುತ್ತಿದ್ದರೂ ಕೂಡ ಎಲ್ಲವನ್ನೂ ಸಹಿಸಿಕೊಂಡು ಪ್ರಶಾಂತವಾಗಿ ಕುಳಿತಿದ್ದಾರೆ. ಏಕೆಂದರೆ ಸರ್ವೇ ಸಾಮಾನ್ಯ ಪ್ರಜೆಗಳಿಗೆ ಎಂತಹ ನ್ಯಾಯ ಸಿಗುತ್ತದೆ ಎಂದು ತಿಳಿಯಬೇಕೆಂಬುದು ಆಕೆಯ ಮನದ ಇಚ್ಛೆಯಾಗಿತ್ತು. ಇನ್ನು ಮಾರನೇ ದಿನ ಬೆಳಗ್ಗೆ ಇನ್ಸ್ಪೆಕ್ಟರ್ ಒಳಗಡೆ ಬಂದರು. ನಿನ್ನ ಅದೃಷ್ಟ ಚೆನ್ನಾಗಿದೆ, ನಿನಗೋಸ್ಕರ ಯಾರೋ ಒಂದು ಬೇಲ್ ಮಂಜೂರು ಮಾಡಿಸಿದ್ದಾರೆ ಎಂದು ಹೇಳಿದರು. ಆಗ ಮೇಡಂ, ಹೌದಾ, ಯಾರು ಎಂದಾಗ, ಹೌದು, ನಿಮ್ಮಂತಹ ದೇಶ ಉದ್ಧಾರ ಮಾಡೋರು ಯಾರೋ ಒಬ್ಬರು ಮೂರ್ಖರು ಇರುತ್ತಾರೆ ಎಂದು ಮತ್ತೆ ವ್ಯಂಗ್ಯವಾಗಿ ಹೇಳಿದ. ಈಗ ಮೇಡಂ ಹೊರಗಡೆ ಬಂದರು. ಅಲ್ಲಿ ಹೊರಗಡೆ ಒಬ್ಬ ಜರ್ನಲಿಸ್ಟ್ ಇದ್ದರು. ಅವರು ಮೇಡಂ ಬಗ್ಗೆ ವಿಷಯ ತಿಳಿದು ಆಕೆಗೆ ಆಸರೆಯಾಗಲು ಬಂದಿದ್ದರು. ಮೇಡಂ ನನ್ನ ನೋಡಿ, ಏಕೆ ನಿಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ ಎಂದು ಕೇಳಿದರು. ಆಗ ಆಕೆ, ಏನಿಲ್ಲ, ಮಾನವೀಯತೆಯಿಂದ ಮಾತಾಡಿದ್ದಕ್ಕೆ ನನಗೆ ಈ ಶಿಕ್ಷೆ ಎಂದು ಕಿರುನಗೆಯಿಂದ ಉತ್ತರಿಸುತ್ತಾರೆ. ಈಗಲಾದರೂ ನಾನು ಯಾರು ಎಂಬುದನ್ನು ಹೇಳೋಣವೇ ಅಥವಾ ಇನ್ನೂ ಕಾದು ನೋಡೋಣ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದ ಹಾಗೆ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಘಟನೆ ನಡೆಯಿತು. ಕೆಲವು ಮಂದಿ ಕೂಲಿ ಕಾರ್ಮಿಕರು ಕಂಪ್ಲೇಂಟ್ ಕೊಡಲು ಬಂದಿದ್ದರು. ಪೊಲೀಸರು ಅವರನ್ನು ಅವಮಾನಿಸಿ ಗದರಿಸುತ್ತಿದ್ದರು.
ಮೇಡಂ ಅದನ್ನೆಲ್ಲ ನೋಡುತ್ತಾ ನಿಂತಿದ್ದರು. ಅಲ್ಲಿ ಒಬ್ಬ ಹಿರಿಯಾಕೆ ಕಣ್ಣೀರು ಇಡುತ್ತಾ ಬೇಡುತ್ತಿದ್ದಳು. ಸರ್, ನನ್ನ ಮಗ ಯಾವುದೇ ತಪ್ಪು ಮಾಡದಿದ್ದರೂ ಅರೆಸ್ಟ್ ಮಾಡಿದ್ದಾರೆ, ದಯಮಾಡಿ ನಮಗೆ ನ್ಯಾಯ ಕೊಡಿಸಿ ಎಂದು ಕೇಳುತ್ತಿದ್ದಾಳೆ. ಆದರೆ ಪೊಲೀಸ್ ಆಕೆಯ ಮಾತನ್ನ ಕೇಳಿಸಿಕೊಳ್ಳದೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು, ಇಲ್ಲವಾದರೆ ನಿನ್ನನ್ನು ಒಳಗಡೆ ಹಾಕುತ್ತೇನೆ ಎಂದು ಬೆದರಿಸುತ್ತಿದ್ದಾರೆ. ಅದನ್ನು ನೋಡುತ್ತಾ ನಿಂತಿದ್ದ ಮೇಡಂನನ್ನು ನೋಡಿದ ಒಬ್ಬ ಪೊಲೀಸರು ಅವರ ಬಳಿ ಬಂದು, ನೀನು ಇಲ್ಲಿ ಇನ್ನೂ ಏನು ಮಾಡುತ್ತಿದ್ದೀಯಾ? ಇಲ್ಲಿ ಏನು ಡ್ರಾಮಾ ನಡೆಯುತ್ತಿದೆಯಾ ನೋಡೋದಕ್ಕೆ? ಹೊರಡು ಇಲ್ಲಿಂದ ಎಂದು ಜೋರಾಗಿ ಕಿರ್ಚಿದರು. ಆಗ ಮೇಡಂ ಮಾತನಾಡುತ್ತಾ, ಸರ್ ಸಮಾಧಾನ, ಬೇಲ್ ಯಾರು ಕೊಟ್ಟರು? ನಿಮ್ಮ ಮಾವನೇನಾದರೂ ಕೊಟ್ಟಿದ್ದಾರಾ? ಇಲ್ಲವಲ್ಲ, ನಿಮಗ್ಯಾಕೆ ಇಷ್ಟೊಂದು ಉರಿ ಎಂದು ವ್ಯಂಗ್ಯವಾಗಿ ಉತ್ತರಿಸಿದರು. ಆಗಲೇ ಮಾಧ್ಯಮದವರು ಪ್ರಶ್ನಿಸಲು ಶುರು ಮಾಡಿದರು. ಮೇಡಂ, ಯಾವ ಕಾರಣಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡಿದರು? ಪೊಲೀಸರು ನಿಮಗೆ ಅನ್ಯಾಯ ಮಾಡಿದರಾ ಎಂದು ಕೇಳಿದರು. ಆಗ ಕಲೆಕ್ಟರ್ ಮೇಡಂ ಕಿರುನಗೆ ಬೀರುತ್ತಾ ತಮ್ಮ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡುತ್ತಾರೆ. ಇನ್ನು ಹತ್ತು ನಿಮಿಷದಲ್ಲಿ ನಮ್ಮ ಬೆಟಾಲಿಯನ್ ಪೂರ್ತಿ ಈ ಪೊಲೀಸ್ ಸ್ಟೇಷನ್ ಬಳಿ ಇರಬೇಕೆಂದು ಹೇಳಿದರು. ಇನ್ಸ್ಪೆಕ್ಟರ್ ಮುಖದಲ್ಲಿ ಗಾಬರಿ ಶುರುವಾಗಿತ್ತು. ಏನು ಬೆಟಾಲಿಯನ್ ಎನ್ನುತ್ತಿದ್ದಾಳೆ, ಈಕೆ ಯಾರಿರಬಹುದು ಎಂದು ಆ ಕಡೆ ಈ ಕಡೆ ಆಡುವಷ್ಟರಲ್ಲಿ ಕೆಲವು ವಾಹನಗಳು ಪೊಲೀಸ್ ಸ್ಟೇಷನ್ ಕಡೆ ಬಂದವು. ವಾಹನಗಳನ್ನು ನಿಲ್ಲಿಸಿ ಅದರಿಂದ ಇಳಿದ ಕೆಲವು ಅಧಿಕಾರಿಗಳು ಆಕೆಗೆ ಸಲ್ಯೂಟ್ ಮಾಡುತ್ತಾ, ಮೇಡಂ ಏನಾಯಿತು, ನೀವೇನಿಲ್ಲಿ, ಏನಾದರೂ ಸಮಸ್ಯೆಯಾ ಎಂದರು. ಆ ದೃಶ್ಯವನ್ನು ನೋಡಿದ ಪೊಲೀಸರು ಒಂದೇ ಬಾರಿಗೆ ಶಾಕ್ ಆಗಿ ನಡುಗತೊಡಗಿದರು. ಕಲೆಕ್ಟರನ್ನು ಅರೆಸ್ಟ್ ಮಾಡುವ ಧೈರ್ಯ ಯಾರಿಗಿದೆ ಎಂದು ಯಾರೋ ಮಾತಾಡಿದ ಶಬ್ದಗಳು ಇನ್ಸ್ಪೆಕ್ಟರ್ ಕಿವಿಗೆ ಬಿದ್ದವು. ಇನ್ಸ್ಪೆಕ್ಟರ್ ಕೈಕಾಲುಗಳು ನಡುಗುತ್ತಾ, ಹಣೆಯಲ್ಲಿ ಬೆವರು ಸುರಿಸುತ್ತಾ ಆಕೆ ಹತ್ತಿರ ನಡೆದುಕೊಂಡ ರೀತಿಗೆ ಭಯ ಮತ್ತು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ನಿಂತಿದ್ದರು. ಆಗ ಜರ್ನಲಿಸ್ಟ್ ಕ್ಯಾಮೆರಾ ಆನ್ ಮಾಡುತ್ತಾ, ಒಬ್ಬ ಜಿಲ್ಲಾ ಕಲೆಕ್ಟರನ್ನೇ ಈ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು ಎಂದು ಪ್ರಶ್ನೆ ಮಾಡುತ್ತಾರೆ. ಇನ್ನು ದೀರ್ಘ ಉಸಿರಾಡಿದ ನಂತರ ಮೇಡಂ ಉತ್ತರಿಸುತ್ತಾರೆ, ನಿನ್ನೆಯಿಂದ ನಾನು ಕೂಡ ನೋಡುತ್ತಿದ್ದೇನೆ, ಪೊಲೀಸರ ಅಸಭ್ಯ ವರ್ತನೆಗಳು, ಕರ್ತವ್ಯದ ದುರುಪಯೋಗಗಳು ಮತ್ತು ಮಹಿಳೆಯರನ್ನು, ಸಾಮಾನ್ಯ ಬಡವರನ್ನು ಅವಮಾನಿಸುತ್ತಿರುವುದನ್ನು ಗಮನಿಸುತ್ತಿದ್ದೇನೆ. ಆದರೆ ಇನ್ನು ಮುಂದೆ ಇವರ ದೌರ್ಜನ್ಯಗಳು ಮುಂದುವರೆಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಆಗ ಇನ್ಸ್ಪೆಕ್ಟರ್ ಭಯದಿಂದ ನೋಡುತ್ತಾ ಮಂಡಿಯೂರಿ, ತಪ್ಪಾಯಿತು ಮೇಡಂ, ಕ್ಷಮಿಸಿ, ನಮಗೆ ನಿಮ್ಮ ಬಗ್ಗೆ ತಿಳಿಯಲಿಲ್ಲ ಎಂದಾಗ ಆತನ ಮಾತುಗಳನ್ನು ಖಂಡಿಸುತ್ತಾ, ಸಾಮಾನ್ಯ ಮಹಿಳೆಯರಿಗೆ ಇದೇನಾ ನೀವು ಕೊಡಿಸುವ ನ್ಯಾಯ? ಕಲೆಕ್ಟರ್ ಎಂದು ತಿಳಿದರೆ ಒಂದು ನ್ಯಾಯ, ಸಾಮಾನ್ಯ ಜನರಿಗೆ ಒಂದು ನ್ಯಾಯನಾ ಎಂದು ಜೋರಾಗಿ ಕೇಳಿದರು. ಆಗ ಅಲ್ಲಿ ನಿಶಬ್ದವಾದ ವಾತಾವರಣ ಸೃಷ್ಟಿಯಾಯಿತು. ಪೊಲೀಸರು ಕೂಡ ಯಾರೂ ಮಾತಾಡುತ್ತಿಲ್ಲ, ತಪ್ಪಿತಸ್ಥರು ಎಂಬ ಮುಖಭಾವಗಳು ಅವರಲ್ಲಿತ್ತು. ತಕ್ಷಣವೇ ಕಲೆಕ್ಟರ್ ಮೇಡಂ ಯಾರಿಗೋ ಫೋನ್ ಮಾಡಿ ವಿಷಯ ಹೇಳಿ, ಈ ಘಟನೆಯಲ್ಲಿ ಪಾಲ್ಗೊಂಡವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ, ಇನ್ನು ಮುಂದೆ ಈ ರೀತಿ ಘಟನೆಗಳು ಜಿಲ್ಲೆಯಲ್ಲಿ ಎಲ್ಲಿಯೂ ನಡೆಯಬಾರದೆಂದು ಎಚ್ಚರಿಕೆ ನೀಡಿದರು. ಇದು ಪೊಲೀಸರಿಗೆ ಒಂದು ಒಳ್ಳೆಯ ಗುಣಪಾಠವಾಗಿತ್ತು. ಅಲ್ಲಿದ್ದ ಪೊಲೀಸರು ಒಬ್ಬರ ಮುಖಗಳನ್ನೊಬ್ಬರು ನೋಡಿಕೊಂಡು ನಮ್ಮ ಕೆರಿಯರ್ ಹಾಳಾಗುತ್ತದೆ ಎಂದು ಭಾವಿಸಿ ತಕ್ಷಣವೇ ಆಕೆಯನ್ನು ಬೇಡಿಕೊಳ್ಳಲು ಶುರು ಮಾಡಿದರು. ಆಗ ಆಕೆ, ಏಕೆ ಕ್ಷಮಿಸಬೇಕು ನಿಮ್ಮನ್ನು? ಇದೇನಾ ಸಾಮಾನ್ಯ ಜನರನ್ನು ನೀವು ನಡೆಸಿಕೊಳ್ಳುವ ರೀತಿ ಎಂದು ಕೇಳಿದರು. ಇನ್ಸ್ಪೆಕ್ಟರ್ ತಲೆ ತಗ್ಗಿಸಿಕೊಂಡು ನಿಂತಿದ್ದರು.
ಅಷ್ಟೊತ್ತಿಗೆ ಅಲ್ಲಿ ಜನರ ಗುಂಪು ಸೇರಿತು. ಅಲ್ಲಿರುವವರೆಲ್ಲರೂ ಕುತೂಹಲದಿಂದಲೇ ನೋಡುತ್ತಿದ್ದರು. ಮಾಧ್ಯಮಗಳಲ್ಲಿ ಈ ದೃಶ್ಯಗಳು ಪ್ರಸಾರವಾಗುತ್ತಿತ್ತು. ಕೆಲವರು ವಿಡಿಯೋ ಮಾಡುತ್ತಿದ್ದರು. ಮತ್ತೆ ಕಲೆಕ್ಟರ್ ಮೇಡಂ ಮಾತು ಮುಂದುವರೆಸುತ್ತಾ, ಕೇಳಿ ಇಲ್ಲಿ, ಈ ಸ್ಟೇಷನ್ನಲ್ಲಿ ನಡೆಯುವ ಅವನತಿಗೆ ಪ್ರತಿಯೊಬ್ಬರೂ ಸಾಕ್ಷಿ. ಇವರು ನ್ಯಾಯ ಕೇಳಲು ಬಂದ ಮಹಿಳೆಯರನ್ನು ಬೈದು ಅವಮಾನಿಸಿ ಕಳಿಸಿ ಬಡವರ ಕಾರ್ಮಿಕರ ಕಂಪ್ಲೇಂಟ್ ತೆಗೆದುಕೊಳ್ಳಲಿಲ್ಲ. ಕಾರಣವೇ ಇಲ್ಲದ ನನ್ನನ್ನು ನಿನ್ನೆಯಿಂದ ಜೈಲಿನಲ್ಲಿ ಇರಿಸಿದ್ದಾರೆ. ಇದೇನಾ ನ್ಯಾಯ ಎಂದರೆ ಎಂದು ಪ್ರಶ್ನೆ ಮಾಡುತ್ತಿದ್ದರು. ಹಿಂದೆ ನಿಂತಿದ್ದ ಕೆಲ ಸಾಮಾನ್ಯ ಜನರು ಮುಂದೆ ಬಂದು ತಮ್ಮ ಅಳಲನ್ನು ತೋಡಿಕೊಂಡರು. ಪೊಲೀಸ್ ನಮ್ಮ ಬಳಿ ಲಂಚ ಪಡೆಯುತ್ತಾರೆ ಎಂದು ಮತ್ತು ನಿರ್ದೋಷಗಳನ್ನು ಸುಳ್ಳು ಕೇಸುಗಳನ್ನು ಹಾಕಿ ಸಿಕ್ಕಿ ಹಾಕಿಸುತ್ತಾರೆ ಮತ್ತು ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೆ ಸುಖ ಸುಮ್ಮನೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆ ಎಂದು, ಬಡವರಾದ ನಮಗೆ ನ್ಯಾಯ ಸಿಗುವುದಿಲ್ಲವೇ ಎಂದು ಕೇಳಿದರು. ಆಗ ಕಲೆಕ್ಟರ್ ತಾನು ಕರೆದಂತಹ ಅಧಿಕಾರಿಗಳನ್ನು ಅಲ್ಲಿಗೆ ಕರೆದು, ಇಲ್ಲಿರುವ ಬಾಧಿತರ ಕಂಪ್ಲೇಂಟ್ ತೆಗೆದುಕೊಳ್ಳಿ, ಅವರಿಗೆ ನ್ಯಾಯ ಸಿಗುವ ಹಾಗೆ ಕ್ರಮ ತೆಗೆದುಕೊಳ್ಳಿ, ಇನ್ನು ಮುಂದೆ ನಮ್ಮ ಜಿಲ್ಲೆಯಲ್ಲಿ ಯಾರೂ ಕೂಡ ನ್ಯಾಯ ಸಿಗಲಿಲ್ಲ ಎಂದು ನೋವು ಪಡಬಾರದೆಂದು ಆದೇಶ ನೀಡಿದರು. ತಕ್ಷಣವೇ ಆಕೆ ಉನ್ನತ ಅಧಿಕಾರಿಗಳಿಗೆ ಕರೆ ಮಾಡಿ, ಸರ್, ನಾನು ಈ ಜಿಲ್ಲೆಯ ಕಲೆಕ್ಟರ್, ನಾನೇ ಸ್ವತಃ ಪೊಲೀಸರ ಹಿಂಸೆಯನ್ನು ಅನುಭವಿಸಿದ್ದೇನೆ. ತಕ್ಷಣವೇ ಈ ಪೊಲೀಸ್ ಸ್ಟೇಷನ್ ಮೇಲೆ ವಿಚಾರಣೆ ನಡೆಸಿ ಸರಿಯಾದ ಕ್ರಮ ತೆಗೆದುಕೊಳ್ಳಬೇಕೆಂದು ಹೇಳಿದರು. ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವವರನ್ನು ಸಸ್ಪೆಂಡ್ ಮಾಡಬೇಕೆಂದು ಹೇಳಿದರು. ಇನ್ನು ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ಗಳ ಜೊತೆ ಈಗ ನಾವು ಏನು ಮಾಡುವುದು, ಈಗ ನಮಗೆ ಆಲೋಚಿಸಲು ಕೂಡ ಸಮಯವೇ ಇಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಸ್ವಲ್ಪ ಸಮಯಕ್ಕೆ ಆಗಲೇ ಉನ್ನತ ಅಧಿಕಾರಿಗಳು ಅಲ್ಲಿಗೆ ಬಂದರು. ಅವರಿಗೆ ತಲೆಬಾಗಿ, ಮೇಡಂ, ಈ ಘಟನೆ ತುಂಬ ನಾಚಿಕೆಗೇಡು, ನಾವು ಸರಿಯಾದ ಕ್ರಮ ಜರುಗಿಸುತ್ತೇವೆ, ಕ್ಷಮಿಸಿ ಮೇಡಂ ಎಂದರು. ಆಗ ಕಲೆಕ್ಟರ್ ಮೇಡಂ ಮಾತಾಡುತ್ತಾ, ಜಿಲ್ಲೆಯಲ್ಲಿರುವ ಪ್ರತಿ ಸ್ಟೇಷನ್ಗಳಿಗೂ ಸಿಸಿಟಿವಿಗಳನ್ನು ಅಳವಡಿಸಿ, ಯಾರ ಮೇಲೆಯೂ ಕೂಡ ಅನ್ಯಾಯವಾಗಿ ಶಿಕ್ಷೆ ಆಗಬಾರದು, ಸಾಮಾನ್ಯ ಬಡ ಜನಗಳು ಹಿಂಸೆಗೆ ಗುರಿಯಾಗಬಾರದು, ನಾನೇ ಸ್ವತಃ ಬಂದು ಪರಿಶೀಲಿಸುತ್ತೇನೆ ಎಂದು ಆದೇಶ ನೀಡಿದರು. ಇನ್ಸ್ಪೆಕ್ಟರ್ ಕಡೆ ಅಸಹ್ಯವಾಗಿ ನೋಡುತ್ತಾ, ನಿಮ್ಮಂಥವರಿಗೆ ಏಕೆ ಈ ಪೊಲೀಸ್ ಯೂನಿಫಾರ್ಮ್, ಇದನ್ನು ಧರಿಸುವ ಯೋಗ್ಯತೆ ನಿಮಗಿಲ್ಲ ಎಂದರು. ಆತ ಕಣ್ಣೀರು ಹಾಕುತ್ತಾ, ಕ್ಷಮಿಸಿ ಮೇಡಂ, ನನ್ನ ಕುಟುಂಬ ಬೀದಿಗೆ ಬರುತ್ತದೆ, ನನ್ನ ತಾಯಿ ಅನಾರೋಗ್ಯದಿಂದ ಇದ್ದಾರೆ ಎಂದರು. ಆದರೆ ಮೇಡಂ ಮುಖದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ. ನಿಧಾನವಾಗಿ ಮಾತನಾಡುತ್ತಾ, ಏನು ನಿಮಗೆ ಮಾತ್ರ ಕುಟುಂಬವೇ, ಬಡವರಿಗಿಲ್ಲವೇ, ಅವರದು ಜೀವನವಲ್ಲವೇ ಎಂದು ಪ್ರಶ್ನಿಸಿದರು. ಆಗ ನಾಚಿಕೆಯಿಂದ ತಲೆ ತಗ್ಗಿಸಿದರು ಇನ್ಸ್ಪೆಕ್ಟರ್. ಆದರೆ ಈಗ ಏನು ಮಾಡಲಾಗುವುದಿಲ್ಲ. ಆಗ ಕಲೆಕ್ಟರ್ ಮೇಡಂ ಮೀಡಿಯಾ ಕಡೆ ನೋಡುತ್ತಾ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಪೊಲೀಸರು ರಕ್ಷಕರಾದರೆ ಗೌರವ ಸಿಗುತ್ತದೆ, ಆದರೆ ದೌರ್ಜನ್ಯ ಮಾಡಿದರೆ ಅವರೇ ಶಿಕ್ಷೆಗೆ ಗುರಿಯಾಗುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ಇದು ಅಧಿಕಾರ ದುರುಪಯೋಗಪಡಿಸಿಕೊಳ್ಳುವ ಪೊಲೀಸರಿಗೆ ಗುಣಪಾಠವಾಗಿತ್ತು. ಇನ್ನು ಈ ಘಟನೆ ಎಲ್ಲ ಕಡೆಯೂ ವೈರಲ್ ಆಯಿತು. ಎಲ್ಲರೂ ಕಲೆಕ್ಟರ್ ಮೇಡಂಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.